ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ದೆಹಲಿಯಲ್ಲಿದ್ದಾರೆ. ವಿಜಯೇಂದ್ರ ಅವರಿಗೆ ಸೋಮಣ್ಣ ಅವರು ಆಹ್ವಾನ ಕೊಟ್ಟಿದ್ದಾರೆ ಅಂತ ಸುಧಾ ವಿಜಯೇಂದ್ರ ಅವರು ಹೇಳಿದರು.
ಹ್ಞೂ
ಆದರೆ ವಿಜಯೇಂದ್ರ ಅವರಿಗೆ ಆಹ್ವಾನ ಕೊಟ್ಟಿಲ್ಲ ಅನ್ನುವಂಥದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಕೆಲವು ಆಪ್ತರ ಜೊತೆ ಸೋಮಣ್ಣ ಅವರು ಹೇಳ್ಕೊಂಡಿದ್ದಾರೆ.
ಮತ್ತೆ ಅಲ್ಲಿ ಅವರು ಗೃಹ ಪ್ರವೇಶಕ್ಕೆ ಹೋಗ್ತೀನಿ ಅಂತ ಹೇಳಿ ಬಂದು ಇಲ್ಲಿ ಅವರು ಗೃಹ ಪ್ರವೇಶಕ್ಕೆ ಹೋಗಿಲ್ಲ.
ನೋಡಿ, ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ. ಅವರು ಸಹಿತ ಬೇರೆ ಪಕ್ಷದ ಕೆಲಸದಲ್ಲಿರ್ಬೋದು ಮತ್ತು ಅವರಾಗಲೇ ಹೇಳಿದ್ದಾರೆ, ನನಗೆ ಗೊತ್ತಿಲ್ಲ, ನಮಗೂ ಇನ್ವಿಟೇಷನ್ ಬಂದಿದೆ, ನಾನು ಅಲ್ಲಿ ಅಟೆಂಡ್ ಆಗ್ತೀನಿ ಅನ್ನುವಂಥದ್ದನ್ನು ಅವ್ರು ಹೇಳಿದ್ದರು. ಆದರೆ ನಾವಲ್ಲಿ ಮೂರು ಗಂಟೆವರೆಗೆ ಅಲ್ಲಿ ಇದ್ವಿ. ನಾವು ಮೂರು ಗಂಟೆವರೆಗೆ ಬಂದಿರ ಬಂದಿರಲಿಲ್ಲ ಅಲ್ಲಿ, ನನಗೆ ಗೊತ್ತಿರೋ ಮಟ್ಟಿಗೆ. ಅವ್ರು ಬೇರೆ ಬೇರೆ ರಾಜ್ಯ ಅಧ್ಯಕ್ಷರಾದ ಮೇಲೆ ಸಾಕಷ್ಟು ಹಲವಾರು ಕೆಲಸಗಳಿರ್ತದೆ. ಆ ಕೆಲಸದ ನಿಮಿತ್ತವಾಗಿ ಬೇರೆ ಕಡೆ ಹೋಗಿರ್ಬೋದು ಮತ್ತು ಸಾಯಂಕಾಲ ಅದು ಹೋಗಿ ಬರ್ಬೋದು. ಯಾಕಂದ್ರೆ ಆ ಕೆಲಸದ ಒತ್ತಡದಲ್ಲಿ ಫಸ್ಟ್ ಪ್ರಯಾರಿಟಿ ಯಾವುದು ಕೊಡಬೇಕು, ಸೆಕೆಂಡ್ ಪ್ರಯಾರಿಟಿ ಯಾವುದು ಕೊಡಬೇಕು ಅನ್ನುವಂಥದ್ದು ರಾಜ್ಯಾಧ್ಯಕ್ಷರ ಅವಗಾಹನೆಗೆ ಬಿಟ್ಟಿರುವಂಥದ್ದು. ಅದ್ರ ಸಲುವಾಗಿ ಅಲ್ಲಿ ಕರೆದಿರತ್ತೇಳಿ ಅವರೇ ಹೇಳಿರೋದ್ರಿಂದ ಅಲ್ಲಿ ಹೋಗಿರಲಿಲ್ಲ ಅಂತಂದರೆ ಕೆಲಸದ ಒತ್ತಡದಲ್ಲಿ ಹೋಗಿರ್ಲಿಕ್ಕಿಲ್ಲ. ಅವರು ವಿಶ್ವ ಫೋನ್ದಲ್ಲಿನೇ ಹೇಳಿರ್ಬೋದು ಅಥವಾ ಬೇರೆ ಟೈಮ್ದಲ್ಲಿ ಹೋಗಿ ಭೇಟಿಯಾಗಿ ಬರ್ಬೋದು ಅನ್ನುವಂಥದ್ದು ನಂದು.
ಸರ್, ಈಗ ಯತ್ನಾಳ್ ಅವರಿಗೆ ಈಗ ಮತ್ತೆ ಮೂರನೇ ಬಾರಿಗೆ ನೋಟಿಸನ್ನು ಕೂಡ ಶಿಸ್ತು ಸಮಿತಿ ಕೊಟ್ಟಿದೆ. ಅಂದರೆ ಪದೇ ಪದೇ ಒಂದು ಶಿಸ್ತಿನ ಪಕ್ಷ ಬಿಜೆಪಿ ಈ ರೀತಿಯಾದ ನೋಟಿಸ್ ಕೊಡುವಂಥದ್ದು ಅಥವಾ ಒಬ್ಬ ಪಕ್ಷದ ನಾಯಕರುಗಳ ವಿರುದ್ಧ ತಕ್ಷಣಕ್ಕೆ ಕ್ರಮವನ್ನು ತೆಗೆದುಕೊಳ್ಬೋದಾಗಿತ್ತು. ಯಾಕೆ ಈ ರೀತಿಯಾದಂಥ ನೋಟಿಸ್ಗಳನ್ನ ಪದೇ ಪದೇ ಕೊಡುವಂಥದ್ದು
ಬರೀ ನೋಟಿಸ್ ಸೀಮಿತ ಆಗಿದೆಯಾ
ಇಲ್ಲ, ಅವರು
ಅಷ್ಟಕ್ಕೆ ಮಾತ್ರ ಸೀಮಿತ
ಸರ್?
ಶಿಸ್ತು ಕ್ರಮದ ನೋಟಿಸ್ ಕೊಟ್ಟಿರುವಂಥದ್ದು ನನ್ನ ಗಮನಕ್ಕೆ ಬಂದಿಲ್ಲ.
ಆಗ್ತಿದೆಯಾ?
ಇದು ತಾವೇ ಹೇಳಿದ್ರ ಮುಖಾಂತರ ನಮ್ಗೆ ಗೊತ್ತಾಗ್ತಾ ಇದೆ. ಆ ರೀತಿ ಏನೇ ಇದ್ರೂ ಸಹಿತ ಆ ನೋಟಿಸ್ದಲ್ಲಿ ಏನಿದೆ ಮತ್ತು ಅವರೊಬ್ಬರು ಕೆಪೇಬಲ್ ಇದ್ದಾರೆ, ಏನು ಉತ್ತರ ಕೊಡಬೇಕು ಅನ್ನುವಂಥದ್ದು, ಮತ್ತು ನಮ್ಮ ರಾಷ್ಟ್ರೀಯ ನಾಯಕರಿದ್ದಾರೆ, ರಾಜ್ಯ ನಾಯಕರಿದ್ದಾರೆ, ಅದಕ್ಕೇನು ತೀರ್ಮಾನ ತಗೋಬೇಕು ಅನ್ನೋಂಥದ್ದಿದೆ. ನನ್ನ ವೈಯಕ್ತಿಕ ವಿಚಾರ, ಎಲ್ಲರನ್ನು ಒಟ್ಟಾಗಿ ಒಂದಾಗಿ ತೆಗೆದುಕೊಂಡು ಹೋದಾಗ ಮಾತ್ರ ಭಾರತೀಯ ಜನತಾ ಪಾರ್ಟಿ ಮುಂದಿನ ತೀರ್ಮಾನಗಳಲ್ಲಿ ಮತ್ತೆ ಸರ್ಕಾರ ಮಾಡಲಿಕ್ಕೆ ಸಾಧ್ಯತೆ. ಅದ್ರ ಸಲುವಾಗಿ ನಾನು ಎರಡು ಕಡೆದಂದವ್ರಿಗೆ ನಾವು ವೈಯಕ್ತಿಕವಾಗಿ ವಿನಂತಿಯನ್ನು ಮಾಡಿ ಹೇಳ್ತೇನೆ, ಅವ್ರವ್ರ ತಪ್ಪುಗಳನ್ನು ಅವ್ರವ್ರು ತಿದ್ಕೊಂಡು ಒಟ್ಟಾಗಿ ಒಂದಾಗಿ ಮುಂದೆ ಹೋಗುವಂಥದ್ದು ಭಾಳ ಇವತ್ತಿನ ತೀರ್ಮಾನಗಳಲ್ಲಿ ಅವಶ್ಯಕತೆ ಇದೆ. ಯಾಕಂದ್ರೆ ನಾವು ಮತ್ತು ಏನು ರಾಜ್ಯಾಧ್ಯಕ್ಷರಿರ್ಬೋದು, ಬೇರೆ ಬೇರೆದವ್ರು ಇರ್ಬೋದು, ನಮಗೆ ಎಮ್ ಎಲ್ ಎ ಆಗಲಿಕ್ಕೆ, ಮಂತ್ರಿ ಆಗಲಿಕ್ಕೆ ನಮ್ಗೆ ಅವಕಾಶವನ್ನು ನಮ್ಮ ಕ್ಷೇತ್ರದ ಜನ ಮತ್ತು ರಾಜ್ಯ ರಾಷ್ಟ್ರೀಯ ನಾಯಕರು ನಮಗೆ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ಇದಲ್ಲದೆ ಲಕ್ಷಾಂತರ ಜನ ಸಾಮಾನ್ಯ ಕಾರ್ಯಕರ್ತರು ಇವತ್ತು ಅವ್ರಿಗೆ ಏನೂ ಅಧಿಕಾರ ಸಿಗಲಾರ್ದೇ ಹಗಲು ರಾತ್ರಿ ದುಡಿದಿರುವಂಥವ್ರು ಬಹಳಷ್ಟು ಜನ ಇದ್ದಾರೆ. ನಮ್ಗೆ ಆಗಿರೋದಕ್ಕಿಂತಲೂ ಹೆಚ್ಚು ನೋವು ನಮ್ಮ ರಾಜ್ಯದ ಸಾಮಾನ್ಯ ಕಾರ್ಯಕರ್ತರಿಗೆ ಆಗ್ತಾ ಇದೆ. ಅದನ್ನು ನಿವಾರಣೆ ಮಾಡಲಿಕ್ಕೆ ಭಾಳ ದೊಡ್ಡ ಮನಸ್ಸಿನಿಂದ ಮುಂದೆ ಬರುವಂಥ ದಿವಸದಲ್ಲಿ ನಮ್ಮನ್ನ ಯಾವ ರೀತಿ ದೊಡ್ಡವರು ಅಥವಾ ಕೆಳಗಿನವರೊಂದು ಆಯ್ಕೆ ಮಾಡಿ ಈ ರಾಜ್ಯದಲ್ಲಿ ಒಂದು ಗುರುತಿಸುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ, ಅವ್ರಿಗೂ ಸಹಿತ ಅಧಿಕಾರ ಕೊಡುವಂಥ ಕೆಲಸವನ್ನು ನಾವು ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಇರ್ತಾ ಇರೋದ್ರಿಂದ ಈ ಅಸಮಾಧಾನವನ್ನು ಬದಿಗಿಟ್ಟು ಒಂದಾಗಿ ಮುಂದೆ ಹೋಗುವಂಥದ್ದು ಒಳ್ಳೇದಂತೇಳಿ ನನ್ನ ಭಾವನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.